ವಿದ್ಯಾರ್ಥಿಗಳ ಆಕಾಂಕ್ಷೆಗಳನ್ನು ಸಾಧನೆಗಳಾಗಿ ಪರಿವರ್ತಿಸುವಲ್ಲಿ 16 ಯಶಸ್ವಿ ವರ್ಷಗಳನ್ನು ಗುರುತಿಸುವ ಸಲುವಾಗಿ ಪರೀಕ್ಷಾ ಪೂರ್ವ ಸಿದ್ಧತಾ ಸೇವೆಗಳಲ್ಲಿ ರಾಷ್ಟ್ರೀಯ ನಾಯಕ ಆಕಾಶ್ ಎಜುಕೇಶನಲ್ ಸರ್ವಿಸಸ್ ಲಿಮಿಟೆಡ್ ತನ್ನ ಪ್ರಮುಖ ಉಪಕ್ರಮ ಅಂಥೆ 2025ನ್ನು ಪ್ರಾರಂಭಿಸುವುದಾಗಿ ಹೆಮ್ಮೆಯಿಂದ ಘೋಷಿಸಿದೆ. ಭಾರತೀಯ ಶೈಕ್ಷಣಿಕ ಕ್ಯಾಲೆಂಡರ್ನಲ್ಲಿ ಬಹುನಿರೀಕ್ಷಿತ ವಾರ್ಷಿಕ ಕಾರ್ಯಕ್ರಮಗಳಲ್ಲಿ ಒಂದಾದ ಅಂಥೆ 2025, 8ರಿಂದ 12ನೇ ತರಗತಿಯ ವಿದ್ಯಾರ್ಥಿಗಳು ಸವಾಲುಗಳನ್ನು ಮೀರಿ ಬೆಳೆಯಲು ಮತ್ತು ನಿಜವಾದ ಸಮಸ್ಯೆ ಪರಿಹಾರಕ್ಕಾಗಿ ಹೊರಹೊಮ್ಮಲು ಸಬಲೀಕರಣಗೊಳಿಸುವ ಗುರಿಯನ್ನ ಹೊಂದಿದೆ. ಗುಣಮಟ್ಟದ ಶಿಕ್ಷಣದ ಪ್ರವೇಶವನ್ನ ಪ್ರಜಾಪ್ರಭುತ್ವಗೊಳಿಸುವ ತನ್ನ ಧ್ಯೇಯವನ್ನ ಮುಂದುವರಿಸುತ್ತಾ ಅಂಥೆ 2025 ತರಗತಿ ಕೊಠಡಿ ಆಕಾಶ್ ಡಿಜಿಟಲ್ ಮತ್ತು ಇನ್ವಿಕ್ಟಸ್ ಕೋರ್ಸ್ಗಳಿಗೆ ಒಟ್ಟು 250 ಕೋಟಿ ಮೌಲ್ಯದ 100% ವಿದ್ಯಾರ್ಥಿ ವೇತನವನ್ನ ನೀಡುತ್ತದೆ. ಜೊತೆಗೆ 2.5 ಕೋಟಿ ಮೌಲ್ಯದ ಗಮನಾರ್ಹ ನಗದು ಪ್ರಶಸ್ತಿಗಳನ್ನ ನೀಡುತ್ತದೆ. ಜೊತೆಗೆ ವಿದ್ಯಾರ್ಥಿಗಳು ವೈದ್ಯಕೀಯ ಅಥವಾ ಇಂಜಿನಿಯರಿಂಗ್ನಲ್ಲಿ ಯಶಸ್ವಿ ವೃತ್ತಿ ಜೀವನದ ಕನಸುಗಳನ್ನ ಸಾಧಿಸಲು ಸಹಾಯ ಮಾಡುತ್ತದೆ. ಈ ಪರೀಕ್ಷೆಯು ವಿದ್ಯಾರ್ಥಿಗಳಿಗೆ ಆಕಾಶ್ ತಜ್ಞ ಅಧ್ಯಾಪಕರು ನೀಡುವ ನೀಟ್, ಜೆಇಇ, ರಾಜ್ಯ ಸಿಇಟಿಗಳು, ಒಲಿಂಪಿಕ್ಸ್ಗಳಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅತ್ಯುತ್ತಮ ತರಬೇತಿಯನ್ನ ಪಡೆಯಲು ಬಾಗಿಲು ತೆರೆಯುತ್ತದೆ.
15 ವರ್ಷ ಸಕ್ಸಸ್ಫುಲ್ ಕಂಪ್ಲೀಟ್ ಮಾಡಿಕೊಂಡು ಈಗ 16ನೇ ವರ್ಷಕ್ಕೆ ನಾವು ಕಾಲಿಟ್ಟಿದ್ದೀವಿ ಆಂಥೆ ಸೆಲೆಬ್ರೇಷನ್ಗೆ. 16 ಗ್ಲೋರಿಯಸ್ ಇಯರ್ಸ್. ಸೊ ಇದು ಆಲ್ಮೋಸ್ಟ್ 250 ಕೋಟಿಯಷ್ಟು ಸ್ಕಾಲರ್ಶಿಪ್ನ ನಾವು ಈ ವರ್ಷ ಕೊಡ್ತಾ ಇದ್ದೀವಿ. ಅಪ್ ಟು 100% ಸ್ಕಾಲರ್ಶಿಪ್ ಅವ್ರು ತಗೋಬೋದು. ಸೆಕೆಂಡ್ ಬಂದು 2.5 ಕ್ರೋರ್ ವರ್ತ್ ಅಷ್ಟು ನಾವು ಕ್ಯಾಶ್ ಅವಾರ್ಡ್ಸ್ ಕೂಡ ಟಾಪರ್ಸ್ಗೆ ಕೊಡ್ತಾ ಇದ್ದೀವಿ ಆಂಥೆಯಲ್ಲಿ ಕ್ವಾಲಿಫೈ ಆಗಿರೋ. ಸೊ ಇದು ಎಷ್ಟೋ ಜನಕ್ಕೆ ಸಖತ್ ಹೆಲ್ಪ್ ಆಗುತ್ತೆ. If you see, last year ಬಂದು 2025ಲ್ಲಿ ನೀಟ್ ಎಕ್ಸಾಮಿನೇಷನಲ್ಲಿ ಟಾಪ್ 100ಲ್ಲಿ ಬಂದಿರೋ 27 ರ್ಯಾಂಕ್ ಏನಿದಾವೆ, ಅವರು ಆಂಥೆ ಮೂಲಕನೇ ಎಂಟ್ರಿ ಆಗಿದ್ದಾರೆ ಆಕಾಶ್ ಒಳಗೆ. ಅಂತಹ ಒಂದು ವಂಡರ್ಫುಲ್ ಚಾನ್ಸ್ ಎಲ್ಲ ಇಡೀ ಕಂಟ್ರಿಗೆ ಸಿಗುತ್ತೆ. ಆಂಥೆ ಬಂದು ಒಂಥರ ಹೌಸ್ ಹೋಲ್ಡ್ ನೇಮ್ ತರ ಆಗಿದೆ ಎಲ್ಲ ಕಡೆ. ಆಂಥೆ ಬಗ್ಗೆ ಸ್ಪೆಷಲ್ ನಾವು ಇಂಟ್ರಡಕ್ಷನ್ ಕೂಡ ನೆಸೆಸಿಟಿ ಇಲ್ಲ. 16 ವರ್ಷ, this is 16th year ಆಂಥೆ ಬಂದು. ಇದೇ ತರ ಈ ಆಂಥೆ ಜೊತೆಗೆ ಈ ವರ್ಷ ಇನ್ನೊಂದು ಎಕ್ಸಾಮಿನೇಷನ್ ಕೂಡ ನಾವು ಕಂಡಕ್ಟ್ ಮಾಡ್ತಿದ್ದೀವಿ ಅಕ್ರಾಸ್ ಕಂಟ್ರಿ. ಈ ಎಕ್ಸಾಮಿನೇಷನ್ ಬಂದು ಜೆಇಇ ಅಡ್ವಾನ್ಸ್ಡ್ ಕೋರ್ಸ್ಗೆ, ಟಾಪ್ ಇಂಜಿನಿಯರಿಂಗ್ ಕಾಲೇಜ್ಗೆ ಎಂಟ್ರೆನ್ಸ್ ತಗೊಂಬೋದಕ್ಕೋಸ್ಕರ, ಸ್ಪೆಷಲಿ ಫಾರ್ ಜೆಇಇ ಅಡ್ವಾನ್ಸ್ಡ್. ಇದಕ್ಕೋಸ್ಕರ we have launch ಒಂದು ಏಸ್ ಅಂತ ಹೇಳಿ, ಇನ್ವಿಕ್ಟಸ್ ಏಸ್ ಅಂತ ಕರಿತೀವಿ ಅದನ್ನ. ಈ ಏಸ್ ಎಕ್ಸಾಮಿನೇಷನ್ ಕೂಡ ಈ ವರ್ಷ ಹೊಸದಾಗಿ ನಾವು ಇದು ಕೊಟ್ಟಿದ್ದೀವಿ ಚಾನ್ಸ್. ಸೊ ಇದು ಬಂದು ಒಂದು top notch kind of a program ಎಲ್ಲ ಇದು ಇಂಜಿನಿಯರಿಂಗ್ ಅಡ್ವಾನ್ಸ್ ಕೋಚಿಂಗ್ ತಗೊಂಬೋರಿಗೆ. ಸೊ ಈ ವರ್ಷ ಅಕ್ಟೋಬರ್ 4ರಿಂದ 12ನೇ ತಾರೀಕು ತನಕ ಅವರು ಆನ್ಲೈನ್ ಎಕ್ಸಾಮಿನೇಷನ್ ತಗೋಬಹುದು, 4ರಿಂದ 12ನೇ ತಾರೀಕು ತನಕ. ನೆಕ್ಸ್ಟ್ ಅಕ್ಟೋಬರ್ 5 ಮತ್ತು 12 ಈ ಎರಡು ಕೂಡ ಆಫ್ಲೈನ್ ಎಕ್ಸಾಮಿನೇಷನ್ ಅವ್ರು ತಗೋಬಹುದು. ಸೊ ಟೋಟಲ್ ನಾವು 26 ರಾಜ್ಯಗಳಲ್ಲಿ ಇದನ್ನ ಕಂಡಕ್ಟ್ ಮಾಡ್ತಾ ಇದೀವಿ. ಜೊತೆಗೆ ಕರ್ನಾಟಕ, ಎಂಟೈರ್ ಕರ್ನಾಟಕ ನಾವು ಕಂಡಕ್ಟ್ ಮಾಡ್ತೀವಿ. ಎಕ್ಸಾಮಿನೇಷನ್ ಫೀ ಬಂದು 300 ರೂಪಾಯಿ ಇದೆ. ಇಫ್ ಅವರು ಮುಂಚೆನೆ ರಿಜಿಸ್ಟ್ರೇಷನ್ ಮಾಡ್ಕೊಂಡ್ರೆ ಇದಕ್ಕೆ 50% ಡಿಸ್ಕೌಂಟ್ ಕೂಡ ಅವ್ರಿಗಿದೆ ಇದರಲ್ಲಿ. ಸೊ ಇದೊಂಥರ ಒಂದು ಒಳ್ಳೆ ಅವಕಾಶ ಎಲ್ಲರಿಗೂ ಕೂಡ. ಸೊ ಎಷ್ಟೋ ಜನ ಬಡವರು ಕೂಡ ನಾವು ಹೆಲ್ಪ್ ಮಾಡಿದೀವಿ. Because of ಒಳ್ಳೆ ಸ್ಟೂಡೆಂಟ್ಸ್ಗೆಲ್ಲರೂ ಕೂಡ ಅಪ್ ಟು 100% ಸ್ಕಾಲರ್ಶಿಪ್ ನಾವು ಕೊಟ್ಟಿದ್ದೀವಿ. ಫ್ರೀಯಾಗಿ ಎಷ್ಟೋ ಜನ ಓದ್ಕೊಂಡಿದ್ದಾರೆ ಆಂಥೆ ಇದರಿಂದ. ಸೊ ಈ ನಮ್ಮ ಆಕಾಶ್ ಬ್ರಾಂಚಸ್ ಬಂದು ರೆಸ್ಟ್ ಆಫ್ karnataka, Mysuru ಆಗ್ಬೋದು, Mangaluru, Udupi, then we have in Shivamogga, Hubli, Belgaum, Gulbarga, all ಎಲ್ಲ ಪ್ಲೇಸಸ್ ಅಲ್ಲಿ ಕೂಡ ಆಕಾಶ್ ಸೆಂಟರ್ಸ್ ಇದೆ.
Hubli, Gulbarga.
ಸೊ ಅಲ್ಲಿ ಎಲ್ಲಿ ಬೇಕಾದ್ರೆ ಅವ್ರು ಎಕ್ಸಾಮಿನೇಷನ್ ತಗೋಬಹುದು, ಆನ್ಲೈನ್ ತಗೋಬಹುದು, ಆಫ್ಲೈನ್ ತಗೋಬಹುದು. ಸೊ ಆನ್ಲೈನ್ಗೆ ನಮಗೆ 4th ಅಕ್ಟೋಬರಿಂದ 12th October ತನಕ ಯಾವ ಡೇ ಆದ್ರೂ ತಗೋಬಹುದು ಅವರು. 1 ಅವರ್ ಟೈಮ್ ಇರ್ತದೆ ಎಕ್ಸಾಮಿನೇಷನ್ಗೆ ಆಂಥೆಗೆ. ಅದೇ ಏಸ್ ಸಂಬಂಧಪಟ್ಟು 3 ಅವರ್ಸ್ ಎಕ್ಸಾಮ್ ಇರ್ತದೆ. ಸೊ ಆಗಸ್ಟ್ 24, 31 ಮತ್ತು ಸೆಪ್ಟೆಂಬರ್ 7ನೇ ತಾರೀಕು ಈ 3 ಡೇಸ್ ನಾವು ಕಂಡಕ್ಟ್ ಮಾಡ್ತೀವಿ ಏಸ್ ಎಕ್ಸಾಮಿನೇಷನ್ನ. ಅವ್ರು ನೋಂದಣಿ ಮಾಡಿಕೊಂಡು ಎಕ್ಸಾಮಿನೇಷನ್ ತಗೋಬೋದು. ಈ ಗ್ರ್ಯಾಂಡ್ ಎಂಟ್ರಿ ಸಿಗುತ್ತೆ ಅವ್ರಿಗೆ. We will take care of them in the future. Thanks.
ಈ ಬದ್ಧತೆಗೆ ಹೆಚ್ಚುವರಿಯಾಗಿ ಆಕಾಶ್ 8ರಿಂದ 12ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಆಕಾಶ್ ಇನ್ವಿಕಸ್ಟ್ ಜೆಇಇ ಅಡ್ವಾನ್ಸ್ಡ್ ತಯಾರಿ ಕಾರ್ಯಕ್ರಮಕ್ಕೆ ಪ್ರವೇಶಕ್ಕಾಗಿ ವಿದ್ಯಾರ್ಥಿ ವೇತನ ಪರೀಕ್ಷೆಯಾದ ಇನ್ವಿಕಸ್ಟ್ ಎಸ್ ಪರೀಕ್ಷೆಯನ್ನು ಸಹ ಪ್ರಾರಂಭಿಸುತ್ತದೆ. ರಾಷ್ಟ್ರೀಯ ಮಟ್ಟದ ಅರ್ಹತಾ ಕಮ್ ವಿದ್ಯಾರ್ಥಿ ವೇತನ ಪರೀಕ್ಷೆಯನ್ನು ಆಗಸ್ಟ್ 24, ಆಗಸ್ಟ್ 31 ಮತ್ತು ಸೆಪ್ಟೆಂಬರ್ 7, 2025ರಂದು ನಡೆಸಲಾಗುವುದು. ಆನ್ಲೈನ್ ಮತ್ತು ಆಫ್ಲೈನ್ ವಿಧಾನಗಳಲ್ಲಿ ಲಭ್ಯವಿರುವ 3 ಗಂಟೆಗಳ ಪರೀಕ್ಷೆಯು 10ರಿಂದ ಮಧ್ಯಾಹ್ನ 1ರವರೆಗೆ 300 ಅರ್ಜಿ ಶುಲ್ಕವನ್ನ ಹೊಂದಿರುತ್ತದೆ. ಅಸಾಧಾರಣವಾಗಿ ಉತ್ತಮವಾಗಿ ಕಾರ್ಯನಿರ್ವಹಿಸುವವರಿಗೆ 100% ವರೆಗೆ ವಿದ್ಯಾರ್ಥಿ ವೇತನ ಮತ್ತು ಅತ್ಯಾಕರ್ಷಕ ನಗದು ಬಹುಮಾನಗಳನ್ನು ನೀಡಲಾಗುತ್ತದೆ. ದೆಹಲಿ, ಚೆನ್ನೈ, ಬೆಂಗಳೂರು, ಲಕ್ನೋ, ಮೀರತ್, ಪ್ರಯಾಗ್ರಾಜ್, ಡೆಹ್ರಾಡೂನ್, ಭೋಪಾಲ್, ಇಂದೂರ್, ಅಹಮದಾಬಾದ್, ಚಂಡೀಗಢ, ರೋಹ್ಟಕ್, ಹೈದರಾಬಾದ್, ನಾಮಕ್ಕಲ್, ಕೊಯಮತ್ತೂರ್, ಭುವನೇಶ್ವರಿ, ರಾಂಚಿ, ತಿರುಚಿ, ವೈಜಾಗ್, ಮುಂಬೈ, ಕೋಲ್ಕತ್ತಾ, ದುರ್ಗಾಪುರ ಮತ್ತು ಪಟ್ನಾದಲ್ಲಿರುವ ವಿಶೇಷ ಇನ್ವಿಕಸ್ಟ್ ಕೇಂದ್ರಗಳಲ್ಲಿ ಆಕಾಶ್ ಇನ್ವಿಕಸ್ಟ್ ವಿದ್ಯಾರ್ಥಿಗಳಿಗೆ ಲಭ್ಯವಿದೆ.
To become doctor, engineer. Not only this, the students who want only selected IITs for their engineering stream. This year, Anthe is going to happen in both online and offline mode, and the dates are 4th to 12th of October.
Students can visit our website, they can come to our branches across Karnataka and they can get enrolled in Anthe examination. Now ACE this year which we have started, it is the scholarship examination for the prestigious IITs and the top-notch NITs in India. ACE is going to happen on 24th August, 31st August and 7th September at various designated locations. Last year, we have announced that Aakash has come up with a premium engineering entrance exam coaching program with the name Invictus. Now, Invictus was very well appreciated across India. We have launched Invictus last year over select centers only. In those select centers, we are having the Invictus program at nearly 4 locations in our Bangalore city also. Invictus is a foundation stone for the students who are aspiring only to study from the IITs. For those students, the scholarship examination name is ACE. For this, we will be visiting to the schools also. They can visit to our branches and can get further information about the ACE and Anthe. The wonderful information about Anthe has been that every year Anthe has proved as a gateway for the students to enter into medical colleges and engineering colleges. This year also, if you see in the NEET examination, from the Aakash, 22 students in top 100 were the students who were part of Anthe examination. Similar story is for the engineering. So that means if any student who is aspiring to become doctor or engineer in Karnataka, Anthe is the one-stop solution for them. In Anthe, they will be competing with the like-minded students. Along with this, they will be getting 100% scholarships in their course fees in Aakash. Now the scholarship worth is of 250 crore rupees. The scholarships which Aakash will be distributing to the students across India. Not only this, to motivate the meritorious students, Aakash will also be giving 2.5 crore rupees cash awards to the students through Anthe examination. Anthe every year is being conducted for the students who are in class 7th till class 12th. So 7th studying till class 12th studying students can participate in our Anthe and the ACE examinations. As I said to you, enrollments are available on our website also, and now we are starting enrollment through this launch today in our branches also. Aakash has been a pioneer organization as far as students' quality academic delivery is concerned. We have been giving the best results in NEET, JEE and the foundation level Olympiad programs across India. And when it comes to the Karnataka, obviously the prestigious KCET examination also, Aakash has been securing the top ranks in the KCET examination also.
Now, Anthe is the opportunity for all the students out there to come, participate, meet with the students with whom they are going to compete in the upcoming examination, get scholarships worth crores and get the best assurance of quality from Aakash Institute. ACE, I have informed you about the Invictus program and the ACE entrance examination, which we are going to conduct little early on 24th August, 31st August and 7th September. So two different examinations are there this time for the students. One is Anthe, which is general for the medical, engineering and foundation. All the students who are aspiring for competitive examination can participate in Anthe, which is going to happen from 4th to 12th October 2025 in online and offline modes both. But the ACE examination, which I said you, which is going to happen in August, it is for the students who are really serious for the top-notch engineering colleges in India. So this exam will happen in the online offline mode. They can come visit our branches, or we will be visiting their schools. They can come and participate in these examinations with us. The enrollment fees is of rupees 300, which has been kept for these examinations.